ಕೈಯಲ್ಲಿ ಅಸ್ತ್ರ ಇಟ್ಕೊಂಡು ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ ಅಂತ ಯಾರಾದರೂ ಈ ದೇಶದಲ್ಲಿ ಹೇಳೋ ಏಕೈಕ ಮಂತ್ರಿ ರಾಜಕಾರಣಿ ಇದ್ರೆ ಕುಮಾರಸ್ವಾಮಿ. ಥಿಂಕಿಂಗ್ ಸ್ವಾಮಿ ಅವರು. ಅವರು ಬರೀ ಥಿಂಕ್ ಮಾಡ್ತಾನೇ ಇದ್ದಾರೆ. ನಾನು ಶಾಸಕನಾದ ಮೇಲೆ ನಮ್ಮ ಆಡಳಿತ ವೈಖರಿ ನೋಡಿ, ಮಂಡ್ಯದಲ್ಲಿ ಅಟ್ಲೀಸ್ಟ್ ಒಂದು 2000ದಿಂದ 3000 ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೀವಿ ನಮ್ಮ ವ್ಯಾಪ್ತಿ ಒಳಗಡೆ. ಡಿಮಾರ್ಟ್ ಬಂದಿದೆ, ಜುಡೋ ಬಂದಿದೆ, ಒಂದು 10 ದೊಡ್ಡ ದೊಡ್ಡ ಮಾಲ್ಗಳು ಬಂದಿದೆ, ಒಳ್ಳೊಳ್ಳೆ ಒಂದಷ್ಟು ಕಂಪನಿಗಳು ಓಪನ್ ಮಾಡಿದ್ದಾರೆ. ಇನ್ನೊಂದು ಹೇಳ್ಬಾರ್ದು ನಾವು, ಏನು ನಿಮಗೆ ಹರಿಪ್ರಿಯಾ ಹೋಟ್ಲು ಒಂದೇ ಇತ್ತು, ಇವತ್ತು ಎಷ್ಟು ಹೋಟ್ಲುಗಳು ಬಂದಿದೆ. ಅಮ್ಯೂಸ್ಮೆಂಟ್ ಪಾರ್ಕ್ ಬಂದರೆ ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಈಗ ನನ್ನ ಕ್ಷೇತ್ರದ ಎರಡು ಕಡೆ ಶೀಘ್ರದಲ್ಲೇ ಜವಳಿ ಪಾರ್ಕನ್ನು ಸ್ಟಾರ್ಟ್ ಮಾಡೋಕ್ಕೆ ಎಲ್ಲ ರೆಡಿ ಆಗ್ತಾಯಿದೆ. ಒಂದು 6 ತಿಂಗಳಲ್ಲಿ ಅದರ ಗುದ್ಲಿ ಪೂಜೆನೂ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇದನ್ನು ಮಾಡೋದು ಬಿಟ್ಟು ನಾನು ಇನ್ನೂ ಥಿಂಕ್ ಮಾಡ್ತಾ ಇದ್ದೀನಿ, ಥಿಂಕ್ ಮಾಡ್ತಾ ಇದ್ದೀನಿ, ಥಿಂಕ್ ಮಾಡ್ತಾನೆ ಇರ್ತೀವಿ ಬಿಡಿ.
ಸಹಕಾರ ಬೇಕು ಅಂತ.
ಸರ್, ನೀವು ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತೀರಿ, ಆದ್ರೆ ಅವರು ಕಾಂಗ್ರೆಸ್ ನಾಯಕರು ಏನು ಕಿತ್ಗುಡ್ಡೆ ಹಾಕಿದ್ದಾರೆ ಅನ್ನೋ ಮಾತು ಇದೆ.
ಬರಲಿ ಸರ್ಕಲ್ಗೆ ತೋರ್ಸೋಣ ಏನೇನು ಅಂತ. ಎಲ್ಲೆಲ್ಲಿ ಗುಡ್ಡೆ ಹಾಕ್ಬೇಕು ಹಾಕಿದೀವಿ, ತೋರಿಸ್ತೀವಿ, ಎಣಿಸ್ಕೊಂಡು ಹೋಗ್ಲಿ.
ಸರ್,
ಇವಾಗ ಹೇಳಿ,
ನಿಮ್ಮ ಕೀರ್ತಿಗೋಸ್ಕರ ಆರತಿ ಮಾಡ್ತಾ ಇದ್ದೀರಾ ಅಂತ ಕಾವೇರಿ ಆರತಿನ.
ಬಿಜೆಪಿಯವರು ಹಿಂದೂಗಳು ವಿರೋಧಿನ? ಬಿಜೆಪಿಯವರು ದಿಮಕ್ ಒಂದು ನಿಮಿಷ. ಕೇಂದ್ರ ಸರ್ಕಾರ ಕೆಲಸ, ಕೇಂದ್ರ ಸರ್ಕಾರದ ಒಂದು ಪಕ್ಷದ, ಅದರಲ್ಲೂ ಅಧಿಕೃತ ವಿರೋಧ ಪಕ್ಷದ ನಾಯಕ ಫಸ್ಟ್ ಚೆಕ್ ಮಾಡ್ರಿ, ಬಾಂಗ್ಲಾದೇಶದವ್ರು ಇದ್ರೆ ಫಸ್ಟ್ let him arrest. ಯಾರ್ಯಾರು ಅಕ್ರಮವಾಗಿ ಮಂಡ್ಯದಲ್ಲಿ ಬಾಂಗ್ಲಾದೇಶರು ಇದ್ದಾರೆ ಅವ್ರನ್ನ ಈ ಕ್ಷಣದಲ್ಲೇ ಅರೆಸ್ಟ್ ಮಾಡಿ. ನಾವು ಯಾವುದಕ್ಕೆ ಇಂಟರ್ಫಿರೆನ್ಸ್ ಇಲ್ಲ, ನಮಗೆ ಅದು ಬೇಕಾಗಿಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾ ಈ ಕೂಡಲೇ ತನಿಖೆ ಮಾಡಬೇಕು. ಎಲ್ಲಿ ಬಾಂಗ್ಲಾದೇಶಿಗರ ಮಂಡ್ಯದಲ್ಲಿರಲಿ ಇಂಡಿಯಾದಲ್ಲಿರಲಿ ತನಿಖೆ ಮಾಡಿ ಹೊರಗಾಕ್ಲಿ ಈ ದೇಶದಿಂದ.
ರಾಜ್ಯ ಸರ್ಕಾರದ ತನಿಖೆ ಮಾಡಲಿ, ಆ ನಿಟ್ಟಿನಲ್ಲೂ ಕೂಡ ಕ್ರಮ ವಹಿಸಲಿ ಅಂತ ಹೇಳಿದ್ದಾರೆ ಸರ್, ಪರಿಶೀಲನೆ ಮಾಡಲಿ ಅಂತ.
100% ನಾನು ಈಗಲೂ ನಮ್ಮ ಸರ್ಕಾರಕ್ಕೂ ಹೇಳ್ತೀನಿ, ಬಾಂಗ್ಲಾದೇಶಿಗ ಅಕ್ರಮ ಬಾಂಗ್ಲಾದೇಶಿಗ ಪೊಲೀಸಿಗರು ಮಂಡ್ಯದಲ್ಲಿದ್ರೆ ಈ ಕೂಡಲೇ ನಮ್ಮ SP ಅವರು, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಕೂಡಲೇ ತನಿಖೆ ಮಾಡಲಿ, ಯಾರನ್ನ ಇದ್ರೆ ಹೊರಗಡೆ ಹಾಕ್ಲಿ.
ಮತ್ತೆ ಸರ್, BR Patil ಅವರ ಒಂದು ಆಡಿಯೋ ಸಖತ್ ಸದ್ದು ಮಾಡ್ತಾ ಇದೆ ಸರ್. ಬಿಜೆಪಿ ಮತ್ತು JDS ಮುಗಿ ಬೀಳ್ತಾ ಇದೆ ಕಾಂಗ್ರೆಸ್ ವಿರುದ್ಧ.
ಏನಂತ
ಮಾಮೂಲು ಮನೆಗಳ ವಿಚಾರದಲ್ಲಿ ದುಡ್ಡು ಕೊಟ್ಟರೆ ಮಾತ್ರ ಮನೆಗಳು ಸ್ಯಾಂಕ್ಷನ್
ದುಡ್ಡು ಕೊಟ್ರೆ ಮಾತ್ರ ಮನೆ.
ಯಾರಿಗೆ ದುಡ್ಡು ಕೊಡಬೇಕು?
ಆಗ್ತದೆ. BR Patil ಅವರ ಒಂದು ಆಡಿಯೋ ವೈರಲ್ ಆಗಿದೆ ಸರ್, ದುಡ್ಡು ಕೊಟ್ಟರೆ ಆಯಾ ಇಲಾಖೆಯಲ್ಲಿ.
ಅಂದ್ರೆ ಆಯಾ ಇಲಾಖೆ ಸಚಿವರು ಕೊಡಬೇಕು ಅಂತೇಳಿ ಒಂದು ಆಡಿಯೋ ವೈರಲ್ ಆಗಿದೆ.
ನಮ್ಮ ಹತ್ರ ಯಾರೋ ದುಡ್ಡು ಕೇಳೋದು ಇಲ್ಲ, ನಮ್ಮ ಹತ್ರ ಯಾರೋ ದುಡ್ಡು ಈಸ್ಕೊಂಡು ಇಲ್ಲ, ನನಗದು ಗೊತ್ತಿಲ್ಲ. ನನ್ನ ಕ್ಷೇತ್ರಕ್ಕೆ ಇಲ್ಲಿವರೆಗೂ ಮನೆ ಬಂದೂ ಇಲ್ಲ. ಅದರಿಂದ ಈ ವಿಚಾರದಲ್ಲಿ ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಅಲ್ಲ, ಇದು ಮುಜುಗರ ಆಗಲ್ಲ ಸರ್, ನಿಮ್ಮದೇ ಪಕ್ಷದ ಶಾಸಕರು ಈ ರೀತಿ ಹೇಳಿಕೆ ಕೊಡುವಂಥದ್ದು ಯಾಕೆ?
ಮುಜುಗರ ಆಗ್ತದೆ. ಆಗ ಈಗ ನಾನೇ ನನ್ನ ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಮುಜುಗರ ಆಗಲ್ವ? ಆಗುತ್ತೆ. ಅವರು ಹಿರಿಯರಿದ್ದಾರೆ, 6-7 ಸಾರಿ ಗೆದ್ದಿದ್ದಾರೆ. ಯಾವುದನ್ನ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು ಅನ್ನೋದು ಅವ್ರಿಗೂ ಸ್ವಲ್ಪ ಗೊತ್ತಿರಬೇಕು. ಅವ್ರಿಗೆ ನೋವು ಇದ್ದರೆ ಒಂದು ಪಕ್ಷದ ವ್ಯಾಪ್ತಿ ಒಳಗಡೆ ಮುಖ್ಯಮಂತ್ರಿಗಳಿದ್ದಾರೆ. ನಾನು ಆಡಳಿತ ಪಕ್ಷದನಾಗಿ ವಿರೋಧ ಪಕ್ಷದ ಥರ ಮಾತಾಡಬಾರ್ದು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರ ಎಲ್ಲ ಇದೆ. ಒಂದು ಅವ್ರದ್ದು ಏನು ಸಮಸ್ಯೆ ಇದೆ ಕೂತು ಬಗೆಹರಿಸ್ಕೊಳ್ಳಿ.
ಅಲ್ಲ, ಇನ್ನೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ನಾನೇನಾರ ಮಾತಾಡಿದ್ರೆ ಸರ್ಕಾರ ಬಿದ್ದೋಗ್ಬಿಡುತ್ತೆ ಅನ್ನೋ ಒಂದು ಮಾತು ಬಿ ಆರ್ ಪಾಟೀಲ್.
ಈ ಥರ ತುಂಬಾ ಜನ ಹೇಳ್ತಾ ಇರ್ತಾರೆ, ಅದೆಲ್ಲ ಏನಾಗಲ್ಲ, ಮುಂದಕ್ಕೆ ಕೇಳಪ್ಪ.
ಸರ್, ಮನೆ ಕೊಟ್ಟರೆ ಮನೆ
ಮನೆ ಕೊಟ್ಟರೆ ಮನೆ ಅನ್ನೋ ಸ್ಲೋಗನ್ ಕೂಡ.
ನನ್ನ ಕ್ಷೇತ್ರಕ್ಕೆ 2 ವರ್ಷದಿಂದ ಮನೆ ಬಂದಿಲ್ಲ, ಅದರಿಂದ ಯಾವ ದುಡ್ಡು ಕೊಡುವಂತ ಪ್ರಮೇಯನೂ ಇಲ್ಲ, ಈಸ್ಕೊಂಡು ಇಲ್ಲ. ಹೇಳಿ.
ಟಿಪ್ಪು ಸರ್ಕಾರ ಅಂತ ಹೇಳ್ತಾರೆ ಸರ್ ಅಶೋಕ್. ಟಿಪ್ಪು ಸರ್ಕಾರ ಇದು.
ಎಲ್ಲಿ
ರಾಜ್ಯದ
ರಾಜ್ಯದಲ್ಲಿ
ಸಿದ್ದರಾಮಯ್ಯನ ಸರ್ಕಾರ ರೇ? ಅದೇನೇನ ಕಾವೇರಿ ಆರತಿಗೆ ಒಂದ್ ಕಡೆ ವಿರೋಧ, ಇನ್ನೊಂದ್ ಕಡೆ ಟಿಪ್ಪು ಅವರು ಸ್ವಲ್ಪ ಆಫ್ ಮೆಂಟಲ್ ಆಗಿರ್ಬೋದು ಬಿಡಿ.
ಕಾವೇರಿ ಆರತಿಗೆ ಸರ್, ಕಾವೇರಿ.
ಸರ್, ವಸತಿ ಯೋಜನೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಡೋದಕ್ಕೆ ವಿರೋಧಿಸ್ತಾರೆ ಸರ್ ಬಿಜೆಪಿ.
ಯಾವುದು
ವಸತಿ ಯೋಜನೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಡೋದು.
ಅದು ನನಗೆ ಗೊತ್ತೇ ಇಲ್ಲ, ನನಗೆ ಆ ವಿಚಾರ ನನಗೆ ಗೊತ್ತಿಲ್ಲ.
ಸರ್, ಒಂದ್ ಕಡೆ ಕಾವೇರಿ ಆರತಿ ಮಾಡಕ್ ಹೊರಟಿದ್ದೀರಾ. ಈ ಹೊತ್ತಿನಲ್ಲಿ ಕೂಡ 93 ವರ್ಷದಿಂದ ಜೂನ್ ತಿಂಗಳಲ್ಲಿ ಇಷ್ಟು ಪ್ರಮಾಣ ನೀರು ಭರ್ತಿ ಆಗಿರಲಿಲ್ಲ. ಈ ಟೈಮ್ ಭರ್ತಿ ಆಗ್ತಿದೆ, ಏನ್ ಹೇಳ್ತೀರಾ ಸರ್?
ಕಾವೇರಿ ಆರತಿ ಮಾಡ್ತಾ ಇರೋ ಪ್ರಭಾವ ದೇವರಿಗೂ ಒಲದು ಮಳೆಯನ್ನ ಧಾರಾಕಾರವಾಗಿ ಸುರಿಸ್ತಾ ಇದ್ದಾರೆ. ಅದಕ್ಕಾಗಿಯೇ ನಾವು ಕಾವೇರಿ ಆರತಿ ಮಾಡ್ತಾ ಇರೋದು. ದೇವರು ಎಲ್ಲ ಸಕಲವನ್ನು ಕಾವೇರಿ ಆರತಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ಮೇಲೆ ಕೊಡ್ತಾ ಇದ್ದಾರೆ. ಅದಕ್ಕೆ ದೇವರನ್ನ ಸಂತೃಪ್ತಿ ಇನ್ನೂ ಚೆನ್ನಾಗಿ ಸಂತೃಪ್ತಿ ಪಡಿಸಲ್ಲ ಕಾವೇರಿ ಆರತಿ ಮಾಡ್ತಾ ಇರೋದು.
ಸರ್, ಒಂದಷ್ಟು ಕೈಗಾರಿಕೆಗಳನ್ನ ತರೋದಕ್ಕೆ ಒಂದು ಸಹಕಾರ ಬೇಕು, ರಾಜ್ಯ ಸರ್ಕಾರ ಸಹಕಾರ ಬೇಕು ಹೇಳ್ತಿದ್ದಾರೆ ಕುಮಾರಸ್ವಾಮಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.